ನಮಸ್ಕಾರ ಗೆಳೆಯರೆ, ತುಂಬಾ ಇಂಪಾರ್ಟೆಂಟ್ ವಿಡಿಯೋ ಇದೆ. ಮೊದಲು ಈ ಗ್ರಾಫ್ ನೋಡಿ. ಈ ಗ್ರಾಫ್ ನಮ್ಮ ಭಾರತೀಯ ರೂಪಾಯಿದ ಡಿಪ್ರಿಸಿಯೇಷನ್ ತೋರಿಸ್ತಾ ಇದೆ against U S dollar last ಹತ್ತು ವರ್ಷದಲ್ಲಿ. ನೀವು ಇಲ್ಲಿ ಕ್ಲಿಯರ್ಲಿ ನೋಡ್ತಿದ್ದೀರಾ, ಜಾನ್ವರಿ ಎರಡ್ ಸಾವಿರದ ಹದಿನೈದರಲ್ಲಿ ಇಂಡಿಯನ್ ರುಪೀಸ್ ವ್ಯಾಲ್ಯೂ ಇತ್ತು ಅಗೇನ್ಸ್ಟ್ ಯು ಎಸ್ ಡಾಲರ್ ಅರವತ್ತೆರಡು ರೂಪಾಯಿ ಪ್ರತಿ ಡಾಲರ್ ಆಗಿತ್ತು. ಅದೇ ಎರಡ್ ಸಾವಿರದ ಇಪ್ಪತ್ತು ಜಾನ್ವರಿದಲ್ಲಿ ಎಪ್ಪತ್ತೊಂದು ರೂಪಾಯಿ ಪ್ರತಿ ಡಾಲರ್ ಆಗಿತ್ತು. ಮತ್ತೆ ಕರೆಂಟ್ ಇವತ್ತಿನ ದಿವಸ ನೋಡಿದ್ರೆ ಎಂಬತ್ತೈದು ಪಾಯಿಂಟ್ ಏಳು ರೂಪಾಯಿ ಆಗಿದೆ ಪ್ರತಿ ಡಾಲರ್ ವ್ಯಾಲ್ಯೂ. ಮತ್ತೆ ಇದೇ ಸಮಯದಲ್ಲಿ ಒಂದು ಭಯ ಕೊಡುವ ನ್ಯೂಸ್ ಬರ್ತಾ ಇದೆ ಮಾರ್ಕೆಟ್ನಿಂದ. ಎಸ್ ಬಿ ಐ ಅವ್ರ ರೀಸೆಂಟ್ ರಿಪೋರ್ಟ್ದಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಈ ಇಂಡಿಯನ್ ರುಪೀಸ್ ಕೊಲ್ಯಾಪ್ಸ್ ಕಾಣ್ತಿದೆ ಅಗೇನ್ಸ್ಟ್ ಯು ಎಸ್ ಡಾಲರ್. ಇದು ಮೇ ಬಿ ಫ್ಯೂಚರ್ ನಲ್ಲಿ ಇನ್ನೂ ಜಾಸ್ತಿ ಆಗ್ಬೋದು. ಸ್ವಲ್ಪ ದಿವಸದಲ್ಲೇ ನೂರು ರೂಪಾಯಿ ಪ್ರತಿ ಡಾಲರ್ ಈ ರೇಟ್ ನಮಗೆ ಕಾಣಿಸ್ಬೋದು.
सकता है।
The Indian rupee hit an all-time low against the U S dollar. One dollar was worth eighty-five rupees today.
First of all, I would look at it as not rupee sliding and look at it as dollar strengthening. And uh, I've said this before, the rupee will find its own.
ಅದಕ್ಕೆ ನಾವು ಈ ವಿಡಿಯೋದಲ್ಲಿ ಇದೇ ವಿಷಯದ ಬಗ್ಗೆ ಮಾತಾಡೋಣ ಮತ್ತೆ ತಿಳ್ಕೊಳ್ಳೋಣ ಆ ರೀಸನ್ಸ್ ಬಗ್ಗೆ, ಅದರಿಂದ ಇಂಡಿಯನ್ ರುಪೀಸ್ ತನ್ನ ವ್ಯಾಲ್ಯೂ ಕಳ್ಕೊತಾ ಇದೆ ಅಗೇನ್ಸ್ಟ್ ಯು ಎಸ್ ಡಾಲರ್. ಅದಕ್ಕಿಂತ ಮುಂಚೆ ನಾವು ತಿಳ್ಕೊಳ್ಳೋಣ, ಆಸ್ ಎ ಇಂಡಿಯನ್ ಸಿಟಿಸನ್ ನಾವು ಇಂಡಿಯನ್ ರುಪೀಸ್ನಲ್ಲಿ ಹಣ ಸ್ಪೆಂಡ್ ಮಾಡ್ತೀವಿ ಮತ್ತೆ ಇಂಡಿಯನ್ ರುಪೀಸ್ನಲ್ಲೇ ನಾವು ಹಣ ಗಳಿಸ್ತೀವಿ. ಅದರಲ್ಲಿ ರುಪೀಸ್ ವ್ಯಾಲ್ಯೂ ಅಗೇನ್ಸ್ಟ್ ಡಾಲರ್ ಕಮ್ಮಿ ಆದ್ರೂ ಕೂಡ ಅದರಿಂದ ನಮಗೆ ಏನ್ ನಷ್ಟ ಆಗುತ್ತೆ? ಬನ್ನಿ ಇಲ್ಲಿ ಒಂದು ಉದಾಹರಣೆ ನೋಡೋಣ. ಒಬ್ಬ ಎನ್ ಆರ್ ಐ ಇದ್ದಾನೆ. ಅವನು ಮೂರು ವರ್ಷದ ಹಿಂದೆ ಅವಾಗ ನಮ್ಮ ರುಪೀಸ್ ವ್ಯಾಲ್ಯೂ ಇತ್ತು ಎಪ್ಪತ್ತೈದು ರೂಪಾಯಿ ಪ್ರತಿ ಡಾಲರ್ ಇರುತ್ತೆ. ಅವಾಗ ಆ ಡ್ಯೂರೇಷನ್ದಲ್ಲಿ ಎರಡೂವರೆ ಲಕ್ಷ ಡಾಲರ್ ಸೇವ್ ಮಾಡಿರ್ತಾನೆ ಅವನ ಹತ್ರ. ಆ ಹಣ ಅವನು ಇಂಡಿಯನ್ ಪ್ರಾಪರ್ಟಿ ಮಾರ್ಕೆಟ್ದಲ್ಲಿ ಇನ್ವೆಸ್ಟ್ ಮಾಡಬೇಕು ಅನ್ಕೊಂತಿದ್ದಾನೆ ಫ್ಯೂಚರ್ದಲ್ಲಿ. ಆದ್ರೆ ಅದೇ ಸಮಯದಲ್ಲಿ ಏನಾದರೂ ಅವನಿಗೆ ಆ ಎರಡೂವರೆ ಲಕ್ಷ ಡಾಲರ್ I N R ನಲ್ಲಿ ಕನ್ವರ್ಟ್ ಮಾಡ್ತಿದ್ದ ಅಂದ್ರೆ ಅವನಿಗೆ ಅವಾಗ ಸಿಗ್ತಾ ಇತ್ತು ಒಂದು ಪಾಯಿಂಟ್ ಎಂಟು ಕೋಟಿ ರೂಪಾಯಿ. ಬಟ್ ಅವನು ಆ ಡಾಲರ್ I N R ನಲ್ಲಿ ಇನ್ವೆಸ್ಟ್ ಮಾಡೋದೇ ಇಲ್ಲ. ಯಾಕಂದ್ರೆ ಅವನಿಗೆ ಯಾವುದೇ ಸರಿಯಾಗಿ ಇರೋ ಪ್ರಾಪರ್ಟಿ ಸಿಗೋದೇ ಇಲ್ಲ. ಅವಾಗ ಅದಕ್ಕೆ ಆ ಹಣ ಅವನು ಹಾಗೆ ಇಡ್ತಾನೆ ಅವನ ಹತ್ರ. ಅಲ್ಲಿಂದ ಫಾಸ್ಟ್ ಫಾರ್ವರ್ಡ್ ಅಂದ್ರೆ ಇವತ್ತು ಮೂರು ವರ್ಷ ಆದ್ಮೇಲೆ ಇವತ್ತು ನಮ್ಮ ರೂಪಾಯಿ ವ್ಯಾಲ್ಯೂ ನೋಡಿದ್ರೆ ಹತ್ತು ರೂಪಾಯಿನಿಂದ ಇನ್ನೂ ಡೆಪ್ರಿಸಿಯೇಟ್ ಆಗಿದೆ ಅಗೇನ್ಸ್ಟ್ ಡಾಲರ್. ಇವತ್ತಿನ ದಿವಸ ಎಂಬತ್ತೈದು ರೂಪಾಯಿ ಪ್ರತಿ ಡಾಲರ್ ರೇಟ್ ಇದೆ. ಈಗ ಏನಾರ ಅವನು ಎರಡೂವರೆ ಲಕ್ಷ ಡಾಲರ್ ಸೇವ್ ಮಾಡಿ ಇಟ್ಟಿದ್ದ, ಅವನು ಏನೋ ಕಷ್ಟ ಪಡ್ದೇನೆ ಸೇಮ್ ಎರಡೂವರೆ ಲಕ್ಷ ಡಾಲರ್ ವ್ಯಾಲ್ಯೂ ಒಂದು ಪಾಯಿಂಟ್ ಎಂಟು ಕೋಟಿನಿಂದ ಜಾಸ್ತಿ ಆಗಿ ಎರಡು ಪಾಯಿಂಟ್ ಸೊನ್ನೆ ಮೂರು ಕೋಟಿ ರೂಪಾಯಿ ಆಗಿದೆ. ಈಗ ಅವನಿಗೆ ಇಪ್ಪತ್ತರಿಂದ ಇಪ್ಪತ್ತೆರಡು ಲಕ್ಷದವರೆಗೂ ಅಪ್ರಿಸಿಯೇಷನ್ ಆಯಿತು. ಅದಕ್ಕೆ ಈಗ ಅವನು ಎಲ್ಲೇ ಇಂಡಿಯನ್ ಪ್ರಾಪರ್ಟಿ ಬೈ ಮಾಡೋಕೆ ಅಂತ ಹೋದ್ರೆ ಇಪ್ಪತ್ತರಿಂದ ಇಪ್ಪತ್ತೆರಡು ಲಕ್ಷವರೆಗೂ ಜಾಸ್ತಿ ಹಣ ಕೊಡ್ತಾನೆ. ಯಾಕಂದ್ರೆ ಅವನಿಗೆ ಈ ಪ್ರಾಪರ್ಟಿ ಈಗ ಇಷ್ಟ ಆಗಿರುತ್ತೆ. ಆದ್ರೆ ಅವನು ಈಗ ಏನು ಜಾಸ್ತಿ ಪ್ರೈಸ್ ಕೊಟ್ಟಿದ್ದಾನೆ, ಅವನು ಜಾಸ್ತಿ ಪ್ರೈಸ್ ಕೊಟ್ಟಿರೋದ್ರಿಂದ ಆ ಇಡೀ ಪೂರ್ತಿ ಏರಿಯಾನಲ್ಲಿ ಇರುವ ಆಜುಬಾಜುನಲ್ಲಿ ಇರುವ ಫ್ಲಾಟ್ ಪ್ರಾಪರ್ಟೀಸ್ ಅಲ್ಲಿರುವ ಪ್ರಾಪರ್ಟಿ ರೇಟ್ಸ್ ಆಟೋಮೆಟಿಕ್ಲಿ ಜಾಸ್ತಿ ಆಯಿತು. ಇದರಿಂದ ಏನಾಯಿತು ಅಂದ್ರೆ ಭಾರತದಲ್ಲಿ ಇರುವವರು ಮತ್ತೆ I N R ನಲ್ಲಿ ಹಣ ಸಂಪಾದನೆ ಮಾಡೋರು ಅಲ್ಲಿ ಪ್ರಾಪರ್ಟಿ ಬೈ ಮಾಡೋಕೆ ಅಂತ ಹೋದ್ಮೇಲೆ ಅದೇ ಸೇಮ್ ಪ್ರಾಪರ್ಟಿಗೆ ಜಾಸ್ತಿ ಹಣ ಅವರಿಗೆ ಕೊಡಬೇಕಾಗುತ್ತೆ. ಯಾಕಂದ್ರೆ ಆ ಎನ್ ಆರ್ ಐ ಅಲ್ಲಿ ಇರುವ ಪ್ರಾಪರ್ಟಿ ಬೇಸ್ ಪ್ರೈಸ್ ಜಾಸ್ತಿ ಮಾಡಿದಾನೆ. ಇದು ಜಸ್ಟ್ ನಾ ಒಂದು ಎಕ್ಸಾಂಪಲ್ ಹೇಳಿದ್ದೀನಿ. ಇದು ಅಲ್ಲದೆ ನಾವು ಈಗ ಎಲ್ಲ ಎಲೆಕ್ಟ್ರಾನಿಕ್ ಪ್ರಾಡಕ್ಟ್ಸ್ ಯೂಸ್ ಮಾಡ್ತಿದೀವಿ ಅಲ್ವಾ, ಅದರಲ್ಲಿ ಮೆಜಾರಿಟಿ ಆಫ್ ಪ್ರಾಡಕ್ಟ್ಸ್ ನಾವು ಹೊರಗಿನ ದೇಶದಿಂದ ಇಂಪೋರ್ಟ್ ಮಾಡ್ತೀವಿ. ಮತ್ತೆ dollar against I N R value fall ಆಗೋದ್ರಿಂದ ಈ ಎಲ್ಲ ಪ್ರಾಡಕ್ಟ್ ಪ್ರೈಸ್ ಜಾಸ್ತಿ ಆಗುತ್ತೆ. ಅದಕ್ಕೇನೆ ನಮ್ಮ ಇಕಾನಮಿ ಇನ್ಫ್ಲೇಷನ್ ಜಾಸ್ತಿ ಆಗ್ತಾ ಇದೆ. ನಮ್ಮ ಡೈಲಿ ಲೈಫ್ ಡೈರೆಕ್ಟ್ಲಿ ಇಫೆಕ್ಟ್ ಆಗ್ತಾ ಇದೆ. ನಾವು ನೋಡಿದ್ವಿ ರುಪೀಸ್ ಡೆಪ್ರಿಸಿಯೇಷನ್ ಡೈರೆಕ್ಟ್ಲಿ ನಮಗೆ ಇಂಪ್ಯಾಕ್ಟ್ ಹೇಗೆ ಆಗುತ್ತೆ ಅಂತ. ಆದ್ರೆ ಇದರ ಕಾರಣದ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಎಕ್ಸ್ಚೇಂಜ್ ರೇಟ್ ಬಗ್ಗೆ ಕೂಡ ನಾವು ಅರ್ಥ ಮಾಡ್ಕೋಬೇಕು. ಎಕ್ಸ್ಚೇಂಜ್ ರೇಟ್ ಏನಿರುತ್ತೆ, ಈ ಎಕ್ಸ್ಚೇಂಜ್ ರೇಟ್ ಹೇಗೆ ಸೆಟ್ ಆಗುತ್ತೆ, ಮತ್ತೆ ರುಪೀಸ್ ರೇಟ್ ಜಾಸ್ತಿ ಮತ್ತೆ ಕಡಿಮೆ ಹೇಗೆ ಆಗುತ್ತೆ, ಇದು ನಾವು ನೋಡೋಣ. ಇದಕ್ಕೆ ಅಂತ ನಾನು ನಿಮಗೆ ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ. ಸಪೋಸ್ ಭಾರತದಲ್ಲಿ ಒಬ್ಬ ಟ್ರೇಡರ್ ಇದ್ದಾನೆ. ಅವನು ಭಾರತದಲ್ಲಿ ಇಲೆಕ್ಟ್ರಾನಿಕ್ಸ್ ಐಟಮ್ ಸೇಲ್ ಮಾಡ್ತಾನೆ. ಈ ಎಲ್ಲ ಇಲೆಕ್ಟ್ರಾನಿಕ್ಸ್ ಐಟಮ್ ಅವನು ಚೈನಾದಿಂದ ಇಂಪೋರ್ಟ್ ಮಾಡ್ತಾನೆ. ಯಾಕಂದ್ರೆ ಅಲ್ಲಿ ತುಂಬಾ ಚೀಪ್ ರೇಟ್ದಲ್ಲಿ ಸಿಗುತ್ತೆ. ಈಗ ಚೈನಾಗೆ ಪೇಮೆಂಟ್ ಮಾಡಬೇಕು ಅಂದ್ರೆ ರುಪೀಸ್ನಲ್ಲಿ ಪೇಮೆಂಟ್ ಮಾಡೋಕೆ ಆಗೋದಿಲ್ಲ. ಯಾಕಂದ್ರೆ ರುಪೀಸ್ ಗ್ಲೋಬಲ್ ಕರೆನ್ಸಿ ಇಲ್ಲ. ಚೈನಾಗೆ ಇಂಥ ಒಂದು ಕರೆನ್ಸಿ ಬೇಕು. ಅದರಿಂದ ಅವ್ರಿಗೂ ಕೂಡ ಭವಿಷ್ಯದಲ್ಲಿ ಟ್ರೇಡ್ ಮಾಡೋಕೆ ಯೂಸ್ ಆಗಬೇಕು. ಈಗ ಇಲ್ಲಿ ರೋಲ್ ಬರುತ್ತೆ ಡಾಲರ್ದು. ಯಾಕಂದ್ರೆ ಇದು ವರ್ಲ್ಡ್ ವೈಡ್ ಅಕ್ಸೆಪ್ಟೆಡ್ ಇದೆ. ಈಗ ಇಂಡಿಯನ್ ಟ್ರೇಡರ್ಗೆ ಡಾಲರ್ನಲ್ಲಿ ಪೇಮೆಂಟ್ ಮಾಡಬೇಕು ಅಂದ್ರೆ ಅವನಿಗೆ ಬ್ಯಾಂಕ್ನಲ್ಲಿ ಹೋಗಬೇಕು. ಬ್ಯಾಂಕ್ದಲ್ಲಿ ಅವನು ಇಂಡಿಯನ್ ರುಪೀಸ್ ತಗೊಂಡು ಹೋಗ್ತಾನೆ. ಆ ರುಪೀಸ್ ಬದಲಿ ಆ ಟೈಮ್ದಲ್ಲಿ ಎಕ್ಸ್ಚೇಂಜ್ ರೇಟ್ ಏನಿರುತ್ತೆ ಅಷ್ಟು ಯು ಎಸ್ ಡಾಲರ್ ಆ ಟ್ರೇಡರ್ಗೆ ಬ್ಯಾಂಕ್ದವರು ಕೊಡ್ತಾರೆ. ಅದು ಡಾಲರ್ ಪೇಮೆಂಟ್ಗೆ ಅಂತ ಆ ಟ್ರೇಡರ್ ಯೂಸ್ ಮಾಡ್ತಾನೆ ಚೈನಾ ಜೊತೆ. Let suppose ಈ ತರದ ಟ್ರೇಡರ್ ಇಂಡಿಯಾದಲ್ಲಿ ಈಗ ಜಾಸ್ತಿ ಆಗ್ತಾರೆ. ಸೇಮ್ ಬೇರೆ ಬೇರೆ ಪ್ರಾಡಕ್ಟ್ ಚೈನಾದಿಂದ ಇಂಪೋರ್ಟ್ ಮಾಡ್ತಾರೆ. ಈ ಎಲ್ಲಾ ಟ್ರೇಡರ್ಸ್ಗೆ ರುಪೀಸ್ ಅಗೇನ್ಸ್ಟ್ ಡಾಲರ್ ಬೇಕು. ಅವ್ರು ಹೋಗಿ ಬ್ಯಾಂಕ್ ನಿಂದ ಡಾಲರ್ ತಗೋತಾರೆ ಮತ್ತೆ ಟ್ರೇಡ್ ಮಾಡ್ತಾರೆ. ಈ ಎಲ್ಲ ಸಿನಾರಿಯೋನಿಂದ ಏನಾಗುತ್ತೆ ಅಂತ ನೋಡಿ. ಈಗ ರುಪೀಸ್ ಸಪ್ಲೈ ಜಾಸ್ತಿ ಆಗಿದೆ ಬ್ಯಾಂಕ್ ನಲ್ಲಿ, ಮತ್ತೆ ಡಾಲರ್ ಅವೈಲಬಿಲಿಟಿ ಕಡಿಮೆ ಆಗ್ತಾ ಇದೆ. ಇಲ್ಲಿ ಗೇಮ್ ಬರುತ್ತೆ ಡಿಮಾಂಡ್ ಅಂಡ್ ಸಪ್ಲೈದು. ರೂಪಾಯಿ ಈಗ ಬ್ಯಾಂಕ್ ಹತ್ರ ಜಾಸ್ತಿ ಇದೆ ಮತ್ತೆ ಡಾಲರ್ ಬ್ಯಾಂಕ್ ಹತ್ರ ಕಡಿಮೆ ಆಗ್ತಾ ಇದೆ. ಯಾಕಂದ್ರೆ ಅದರ ಡಿಮಾಂಡ್ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ರುಪೀಸ್ ಪ್ರೈಸ್ ಕಡಿಮೆ ಆಗುತ್ತೆ ಅಗೇನ್ಸ್ಟ್ ಯು ಎಸ್ ಡಾಲರ್. ಹೀಗೆ ಮತ್ತೆ ಮತ್ತೆ ಮಾಡೋದ್ರಿಂದ ರುಪೀಸ್ ತನ್ನ ವ್ಯಾಲ್ಯೂ ಕಳ್ಕೊತಾ ಇದೆ. ಮತ್ತೆ ಈ ಟ್ರೇಡರ್ಸ್ ವಾಪಸ್ ಹೋಗ್ತಾರೆ ಬ್ಯಾಂಕ್ ಹತ್ರ ಅವರ ಕರೆನ್ಸಿ ತಗೊಂಡು. ಆದ್ರೆ ಇವಾಗ ಅವ್ರಿಗೆ I N R ಬದಲಿ ಡಾಲರ್ ಕಡಿಮೆ ಸಿಗುತ್ತೆ, ಯಾಕಂದ್ರೆ ರುಪೀಸ್ ವ್ಯಾಲ್ಯೂ ಕಡಿಮೆ ಆಗಿದೆ. ಈಗ ನಾವು ನಿಮಗೆ ಕಂಪ್ಲೀಟ್ ಎಕ್ಸ್ಚೇಂಜ್ ಸಿಸ್ಟಮ್ ಹೇಳಿದೀವಿ. ಇಂಪೋರ್ಟ್ ಮತ್ತೆ ಎಕ್ಸ್ಪೋರ್ಟ್ ಇದೇ ಮೇನ್ ರೀಸನ್ ಆಗಿದೆ. ಇದರಿಂದನೇ ನಮ್ಮ ಭಾರತದ ರುಪಿ ವ್ಯಾಲ್ಯೂ ಕಳ್ಕೊತಾ ಇದೆ. ರೀಸೆಂಟ್ಲಿ ಒಂದು ರಿಪೋರ್ಟ್ ಪ್ರಕಾರ ಭಾರತದ ಟ್ರೇಡ್ ಡೆಫಿಸಿಟ್ ಇದೆ thirty seven point eighty four billion dollars, ಮತ್ತೆ ಇದು ಇಲ್ಲಿವರೆಗಿನ ಹೈಯೆಸ್ಟ್ ಇದೆ. ಅಂದ್ರೆ ಇಂಡಿಯಾ ಭಾರತದಿಂದ ನೂರು ಬಿಲಿಯನ್ ಡಾಲರ್ ವಸ್ತು ಏನಾದರೂ ಎಕ್ಸ್ಪೋರ್ಟ್ ಮಾಡಿದ್ರೆ ಅದರ ಬದಲಿ ನೂರ ಮೂವತ್ತೇಳು ಬಿಲಿಯನ್ ಡಾಲರ್ದು ವಸ್ತು ಹೊರಗಿನ ದೇಶದಿಂದ ಇಂಪೋರ್ಟ್ ಮಾಡ್ತಾ ಇದ್ದಾರೆ. ಅಂದ್ರೆ ಭಾರತದಿಂದ ಹೊರಗಿನ ದೇಶಕ್ಕೆ ಡಾಲರ್ ಜಾಸ್ತಿ ಹೋಗ್ತಾ ಇದೆ. ಅದಕ್ಕೆ Indian rupee value day by day ಕಡಿಮೆ ಆಗ್ತಾ ಇದೆ. ಯೋಚನೆ ಮಾಡೋ ವಿಷಯ ಏನು ಅಂದ್ರೆ ಎರಡು ಕಡೆಯಿಂದ ಹೊಡೆತ ನಮ್ಗೆ ಬೀಳ್ತಾ ಇದೆ. ಮೊದಲು ನೋಡೋಣ ಇಂಪೋರ್ಟ್ ಬಗ್ಗೆ. ಇಂಪೋರ್ಟ್ ಯಾವತ್ತು ಎಕ್ಸ್ಪೋರ್ಟ್ಗಿಂತ ಕಡಿಮೆ ಆಗಿರಬೇಕು. ಆದ್ರೆ ಇದು ಪ್ರತಿ ವರ್ಷ ಇಪ್ಪತ್ತೇಳು ಪರ್ಸೆಂಟ್ ನಿಂದ ಜಾಸ್ತಿನೇ ಆಗ್ತಾ ಇದೆ. ಮತ್ತೆ ಎಕ್ಸ್ಪೋರ್ಟ್ ಜಾಸ್ತಿ ಆಗಿರ್ಬೇಕು, ಆದ್ರೆ ಇಪ್ಪತ್ತೈದು ಪರ್ಸೆಂಟ್ ನಿಂದ ಕಡಿಮೆನೇ ಆಗ್ತಾ ಇದೆ. ಆದ್ರೆ ಇದೆಲ್ಲ ಯಾಕೆ ಆಗ್ತಾ ಇದೆ? ಇದಕ್ಕೆ ಎರಡು ಮುಖ್ಯವಾದ ಕಾರಣಗಳು ಇದೆ. ಇದರ ಮೊದಲನೇ ಕಾರಣ ಏನು ಅಂದ್ರೆ ನಮ್ಮ failed Make in India initiative. ಕಳೆದ ಸ್ವಲ್ಪ ವರ್ಷದ ಹಿಂದೆ ನಮ್ಮ government Make in India initiative start ಮಾಡಿದ್ರು. ಇದರ ಪ್ರೈಮರಿ ಫೋಕಸ್ ಏನಿತ್ತು ಅಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಅತಿ ಪ್ರಮಾಣದಲ್ಲಿ ನಮ್ಮ ದೇಶದಲ್ಲಿ ಆಗಬೇಕು, ಮತ್ತೆ ಆ ಮ್ಯಾನುಫ್ಯಾಕ್ಚರಿಂಗ್ ಮಾಡಿರುವ ವಸ್ತು ಹೊರಗಿನ ದೇಶಕ್ಕೆ ನಾವು ಎಕ್ಸ್ಪೋರ್ಟ್ ಮಾಡಬೇಕು. ಇದರಿಂದ ನಮ್ಮ ಟ್ರೇಡ್ ಡೆಫಿಸಿಟ್ ಕಡಿಮೆ ಆಗಿ ಭಾರತ ಟ್ರೇಡ್ ಸರ್ಪ್ಲಸ್ ದೇಶದಲ್ಲಿ ಬರಬೇಕು. ಆದ್ರೆ ಹೀಗೆ ಆಗ್ಲಿಲ್ಲ.
ತುಂಬಾ ಜಾಸ್ತಿ ಗೌರ್ಮೆಂಟ್ ಕಡೆಯಿಂದ ಇನಿಷಿಯೇಟಿವ್ ತಗೊಂಡಿದ್ದಾರೆ. ಅದಕ್ಕೆ ಅಂತ ಫಂಡ್ ಕೂಡ ಅಲೋಕೇಟ್ ಮಾಡಿದ್ರು. ಆದ್ರೆ ಆ ಫಂಡ್ ಯಾವಾಗ ಸಿಸ್ಟಮ್ ನಲ್ಲಿ ಹಾಕಿದ್ರು ನಮಗೆ ಎಲ್ಲರಿಗೂ ಗೊತ್ತೇ ಇದೆ, ಈ ತರದ ಫಂಡ್ ಗ್ರೌಂಡ್ ಲೆವೆಲ್ ವರ್ಗೂ ಯಾವತ್ತೂ ಸಹಜವಾಗಿ ಬರೋದೇ ಇಲ್ಲ ಅಂತ. ಕರಪ್ಟ್ ಮತ್ತೆ ಇನ್ಎಫಿಷಿಯಂಟ್ ಸಿಸ್ಟಮ್ ಇರೋದ್ರಿಂದ ಈ ತರದ ಇನಿಷಿಯೇಟಿವ್ ಯಾವತ್ತೂ ಇಂಪ್ಲಿಮೆಂಟ್ ಆಗಲೇ ಇಲ್ಲ. ಗ್ರೌಂಡ್ ಲೆವೆಲ್ ಮೇಲೆ ಮೇಕ್ ಇನ್ ಇಂಡಿಯಾ ಈ ಇನಿಷಿಯೇಟಿವ್ ಫೇಲ್ಡ್ ಆಯಿತು. ಸೆಕೆಂಡ್, ಎರಡನೇ ರೀಸನ್ ಏನು ಅಂದ್ರೆ ನಮ್ಮ ದೇಶದಲ್ಲಿ ಫ್ರೀ ಬಿ ಕಲ್ಚರ್ ಇದು ಕಡಿಮೆ ಆಗೋಕ್ಕಿಂತ ಜಾಸ್ತಿನೇ ಆಗ್ತಾ ಇದೆ. ಈಗ ಫ್ರೀ ಬೀಸ್ ಇದಕ್ಕೆಲ್ಲ ಹೇಗೆ ಕಾರಣ ಅಂತ ನಾವು ನೋಡೋಣ. ರೀಸೆಂಟ್ಲಿ ಡೆಲ್ಲಿ ಗವರ್ಮೆಂಟ್ ಎಲೆಕ್ಷನ್ ದಲ್ಲಿ ಮುಖ್ಯಮಂತ್ರಿ ಮಹಿಳಾ ಸನ್ಮಾನ್ ಅಂತ ಒಂದು ಯೋಜನೆ ತಂದಿದ್ರು. ಆ ಸ್ಕೀಮ್ ನಲ್ಲಿ ದಿಲ್ಲಿನಲ್ಲಿ ಇರುವ ಮಹಿಳೆಯರಿಗೆ ಪ್ರತಿ ತಿಂಗಳು ಇಪ್ಪತ್ತೊಂದು ನೂರು ರೂಪಾಯಿ ಕೊಡ್ತಾರೆ ಅಂದಿದ್ರು. ಈಗ ವರ್ಷದ ಕ್ಯಾಲ್ಕುಲೇಷನ್ ಮಾಡಿದ್ರೆ ಇದು ಇಪ್ಪತ್ತೈದು ಸಾವಿರ ಪ್ರತಿ ಮಹಿಳೆಗೆ ಆಗುತ್ತೆ. ದಿಲ್ಲಿ ಪಾಪ್ಯುಲೇಷನ್ ಅಕಾರ್ಡಿಂಗ್ ದಿಲ್ಲಿನಲ್ಲಿ ಎಂಬತ್ತು ಲಕ್ಷ ಮಹಿಳೆಯರು ಇದ್ದಾರೆ. ಎಂಬತ್ತು ಲಕ್ಷ ಮಹಿಳೆಯರಿಗೆ ಪ್ರತಿ ವರ್ಷ ಇಪ್ಪತ್ತೈದು ಸಾವಿರ ಕೊಟ್ರೆ ಇದು ಕಾಸ್ಟ್ ಬರುತ್ತೆ ಗವರ್ಮೆಂಟ್ಗೆ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ. ಮತ್ತೆ ಫ್ರೀ ಎಲೆಕ್ಟ್ರಿಸಿಟಿ ಅದು ಇದು ಹಿಡಿದ್ರೆ ಅದು ಕಾಸ್ಟ್ ಬರುತ್ತೆ ಟೋಟಲ್ ಹನ್ನೊಂದು ಸಾವಿರ ಕೋಟಿ ರೂಪಾಯಿ ಪ್ರತಿ ವರ್ಷ. ದಿಲ್ಲಿನಲ್ಲಿ ಒಂದು ವರ್ಷದ ಬಜೆಟ್ ಇರುತ್ತೆ ಎಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ. ಅದರಲ್ಲಿ ಈ ತರದ ಫ್ರೀ ಬಿ ಸ್ಕೀಮ್ ನಲ್ಲಿ ಮೂವತ್ತೊಂದು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿದ್ರೆ ಆಲ್ಮೋಸ್ಟ್ ನಲವತ್ಮೂರು ಪರ್ಸೆಂಟ್ ಬಜೆಟ್ ಫ್ರೀ ಬಿನಲ್ಲೇ ಹೋಯ್ತು. ಮತ್ತೆ ಅಗತ್ಯವಾದ ವಸ್ತು ಅಂದ್ರೆ ವಾಟರ್ ಕ್ರೈಸಿಸ್, ಅದಕ್ಕೆ ಗವರ್ಮೆಂಟ್ದವರು ಇಪ್ಪತ್ತೈದು ನೂರ ಕೋಟಿ ಅಲೋಕೇಟ್ ಮಾಡಿದ್ದಾರೆ. ಹಾಸ್ಪಿಟಲ್ಸ್ಗೆ ನಾಲ್ಕುನೂರು ರೂಪಾಯಿ ಕೋಟಿ ಅಲೋಕೇಟ್ ಮಾಡಿದ್ದಾರೆ. ಎಂಟರ್ಪ್ರನರ್ಶಿಪ್ ಅದರಲ್ಲಿ ಬರೀ ನಲ್ವತ್ತು ಕೋಟಿ ರೂಪಾಯಿ ಅಷ್ಟೇ ಅಲೋಕೇಟ್ ಮಾಡಿದ್ದಾರೆ. ಯೋಚನೆ ಮಾಡಿ, ಒಂದು ಕಂಟ್ರಿ ಅಥವಾ ಒಂದು ಸ್ಟೇಟ್ದಲ್ಲಿ ಮೋರ್ ದನ್ ಫೋರ್ಟಿ ಅಥವಾ ಫಿಫ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ಬಜೆಟ್ ಫ್ರೀ ಬೀಸ್ನಲ್ಲೇ ಹೋಗ್ತಾ ಇದ್ರೆ, ಮತ್ತೆ ಎಂಟರ್ಪ್ರನರ್ಶಿಪ್ನಲ್ಲಿ ಬರೀ ನಲ್ವತ್ತು ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡ್ತಾ ಇದ್ರೆ ಆ ಕಂಟ್ರಿನಲ್ಲಿ ಬಿಸ್ನೆಸಸ್ ಮತ್ತೆ ಇಂಡಸ್ಟ್ರೀಸ್ ಹೇಗೆ ಸ್ಟಾರ್ಟ್ ಆಗಬೇಕು? ಮೂವತ್ತೊಂದು ಸಾವಿರ ಕೋಟಿನಲ್ಲಿ ಐವತ್ತು ಪರ್ಸೆಂಟ್ ಆದರೂ ಬಿಸ್ನೆಸ್ನಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಇದು ನಮ್ಮ ಕಂಟ್ರಿ ಡೆಫಿಸಿಟ್ ಕಡಿಮೆ ಮಾಡೋಕೆ ಸಹಾಯ ಮಾಡಬಹುದಾಗಿತ್ತು. ನಮ್ಮ ಕರ್ನಾಟಕದಲ್ಲಿ ಕೂಡ ಫ್ರೀ ಬಿ ಕಲ್ಚರ್ ನೀವು ನೋಡ್ತಾನೆ ಇದ್ದೀರಾ. ಇದು ಅಲ್ಲದೆ ಇನ್ನೂ ಚಿಕ್ಕ ಪುಟ್ಟ ಕಾರಣಗಳು ಇದೆ. For example, tourist place impacted ಇರೋದ್ರಿಂದ ಹೊರಗಿನ ಟೂರಿಸ್ಟ್ ಯಾವಾಗ ಇಂಡಿಯಾದಲ್ಲಿ ಬರ್ತಾರೆ ಆವಾಗ ಅವರು ಬರುವಾಗ ಡಾಲರ್ಸ್ ತರ್ತಾರೆ. ಇಲ್ಲಿ ಬಂದ್ಮೇಲೆ ಆ ಡಾಲರ್ಸ್ ಅವರು I N R ನಲ್ಲಿ ಕನ್ವರ್ಟ್ ಮಾಡಿ I N R ನಲ್ಲಿ ಖರ್ಚು ಮಾಡ್ತಾರೆ. ಆದ್ರೆ ಈಗ ಅದು ಕಡಿಮೆ ಆಗ್ತಾ ಇದೆ. ಯಾಕಂದ್ರೆ ಫಾರಿನರ್ಸ್ ಜೊತೆ ನಮ್ಮ ಇಂಡಿಯನ್ಸ್ ಬಿಹೇವಿಯರ್ ಸರಿ ಇರೋದಿಲ್ಲ. ಗೋವಾದಲ್ಲಿ ರೀಸೆಂಟ್ಲಿ ಈ ತರದ ನ್ಯೂಸ್ ಜಾಸ್ತಿ ಬರ್ತಾ ಇದೆ. ಮತ್ತೆ ನಮ್ಮ ದೇಶದಲ್ಲಿ ಫಾರಿನರ್ಸ್ ಬರುವವರಿಗೆ ವೀಸಾ ಪ್ರೊಸೆಸ್ ತುಂಬಾ ಕೆಟ್ಟದಾಗಿದೆ, ಜಲ್ದಿ ಯಾವುದೇ ಆಗೋದೇ ಇಲ್ಲ. ಅದಕ್ಕೆ ರೀಸೆಂಟ್ಲಿ ಇಲ್ಲಿ ಬರೋದಕ್ಕೆ ಫಾರಿನರ್ಸ್ ಅವಾಯ್ಡ್ ಮಾಡ್ತಾ ಇದ್ದಾರೆ. ಮತ್ತೆ ನಮ್ಮ ದೇಶದಲ್ಲಿ ಇರುವ ಜನಗಳು ಈಗ ಹೊರಗಿನ ದೇಶದಲ್ಲಿ ಹೋಗಿ ಜಾಸ್ತಿ ಖರ್ಚು ಮಾಡ್ತಾ ಇದ್ದಾರೆ. ಬಾಲಿ, ಥೈಲ್ಯಾಂಡ್, ಸಿಂಗಾಪುರ್, ದುಬೈ ಈ ತರದ ದೇಶದಲ್ಲಿ ನಮ್ಮ ಭಾರತೀಯರು ಜಾಸ್ತಿ ಹೋಗ್ತಾ ಇದ್ದಾರೆ. ಅಲ್ಲಿ ಹೋಗಿ ಅಲ್ಲಿ ನಮ್ಮ ದೇಶದ ರುಪಿ ಅವರ ಕರೆನ್ಸಿದಲ್ಲಿ ಕನ್ವರ್ಟ್ ಮಾಡಿ ಸ್ಪೆಂಡ್ ಮಾಡ್ತಾರೆ. ಸೊ ಇದೆಲ್ಲ ಕಾರಣಕ್ಕಾಗಿ ನಮ್ಮ ರುಪೀಸ್ ವ್ಯಾಲ್ಯೂ ಕಳ್ಕೊತಾ ಇದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತೆ ಇದೇ ತರದ ಇಂಟ್ರೆಸ್ಟಿಂಗ್ ವಿಡಿಯೋಸ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಧನ್ಯವಾದ. ಜೈ ಹಿಂದ್.